ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಬೆಳಗಿನ ಪೂಜೆ ಮತ್ತು ನಮ್ಮನ್ನು ನಾವು ಹೇಗೆ ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಏನಿವತ್ತು ಯೋಗ ಎಲ್ಲ ಮಾಡ್ತಿದ್ದಾಳೆ ಅಂತ ನೀವು ನೋಡ್ಬೋದು. ಇಷ್ಟು ದಿನ ಅಂದರೆ ಒಂದು 9 ತಿಂಗಳು ಅಂತಲೇ ಅಂದ್ಕೊಳ್ಳಿ. 7ನೇ ತಿಂಗಳು ಪ್ರೆಗ್ನೆನ್ಸಿಯಿಂದ ಹಿಡಿದು ಈಗ 5 ಮಂತ್ ಕಂಪ್ಲೀಟಾಗಿ 6 ಮಂತಿಗೆ ಬಿದ್ದಿದೆ ಇವಾಗ ನನ್ನ ಮಗಳಿಗೆ. ಇಲ್ಲಿವರೆಗೂ ಕೂಡ ಒಂದು ದಿನವೂ ನನಗೆ ಕರೆಕ್ಟಾಗಿ ನಿದ್ದೆ ಅನ್ನೋದೇ ಆಗಿಲ್ಲ. ಯಾವ ಟೈಮಲ್ಲಿ ಎದ್ದಿರ್ತಾಳೋ ಇಲ್ವೋ, ಮಲ್ಕೋತಾಳೋ ಅನ್ನೋ ಯೋಚನೆಯೇ ಇತ್ತು. ಪ್ರೆಗ್ನೆನ್ಸಿಲಾದರೆ ನನಗೆ ತುಂಬ ಕಾಲು ನೋವು ಬರ್ತಿತ್ತು. ಎಷ್ಟು ಅಂದರೆ ಅಳ್ತಿದ್ದು ಉಂಟು ನಾನು, ಅಷ್ಟು ಕಾಲು ನೋವು ಬರ್ತಿತ್ತು. ಹಾಗಾಗಿ ಇನ್ನು ಮುಂದೆನಾದರೂ ಸ್ವಲ್ಪ ನನ್ನ ಆರೋಗ್ಯದ ಕಡೆ ಗಮನ ಕೊಟ್ಕೋಬೇಕು ಅಂತ ಸ್ವಲ್ಪ ಬೇಗನೆ ಎದ್ದು, ಬೇಗ ಅಂದರೆ 4:30ಗೇನೋ ಎದ್ದಿದ್ದೆ. ಎದ್ದಿದ್ದಾದಮೇಲೆ ಮೊದಲು ಒಂದು ಲೋಟ ಬಿಸಿನೀರನ್ನ ಕುಡಿದು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಒಂದು ಫಸ್ಟ್ ದಿನವೇ ಜಾಸ್ತಿ ಯೋಗ ಎಕ್ಸಸೈಸ್ ಎಲ್ಲ ಮಾಡಿಬಿಟ್ರೆ ಒಂದೇ ದಿನ ಕಾಲು ನೋವು ಮೈಕೈ ನೋವು ತುಂಬ ಜಾಸ್ತಿ ಬಂದ್ಬಿಡುತ್ತಲ್ಲ, ಹಾಗಾಗಿ ಒಂದು 10 ನಿಮಿಷ ಅಷ್ಟೇ ಮಾಡಿದ್ದು. ಮಾಡಿದ್ದಾದಮೇಲೆ ಸ್ನಾನನ ಮಾಡಿಕೊಂಡು ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಾಯಿತು. ಇವಾಗ ಒಬ್ಬೊಬ್ರಿಗೆ ಹೇಗೆ ಅಂದರೆ, ನನಗೆ ಮನಸ್ಸಿಗೆ ಖುಷಿ ಆಗಬೇಕು ಮತ್ತು ಸಮಾಧಾನ ಆಗಬೇಕು ಅಂದರೆ ದೇವ್ರಿಗೆ ಪೂಜೆ ಮಾಡಿದ್ರೆ ನಂಗೆ ಸಮಾಧಾನ ಆಗುತ್ತೆ. ಇಲ್ಲ ಅಂದರೆ ನಮ್ಮ ಮನೆಯವ್ರ ಜೊತೆ ಮಾತಾಡಿದ್ರೆ ನನಗೆ ಎಷ್ಟೇ ನೋವಿದ್ರೂ ಕೂಡ ರಿಲೀಫ್ ಆಗೋಗುತ್ತೆ. ಹಾಗೆಯೇ ಪ್ರತಿಯೊಬ್ಬೊಬ್ರಿಗೂ ಒಂದೊಂದಿರುತ್ತೆ. ಸಾಂಗ್ ಕೇಳೋದಾಗಿರ್ಬೋದು, ಹೊರಗಡೆ ಹೋಗೋದಾಗಿರ್ಬೋದು, ಈ ರೀತಿ ನಿಮ್ಗೆ ಯಾವುದ್ರಲ್ಲಿ ಅನುಕೂಲ ಅನಿಸುತ್ತೆ, ನಿಮ್ಗೆ ಸಮಾಧಾನ ಅನಿಸುತ್ತೆ, ಆ ಥರ ನೀವು ನಿಮ್ಮ ಮನಸ್ಸನ್ನ ಸಮಾಧಾನ ಮಾಡ್ಕೋಬೋದು. ಎಸ್ಪೆಷಲಿ ಏನಂದರೆ ಮಗು ಆದಮೇಲೆ ಹೆಣ್ಮಕ್ಳಿಗೆ ತುಂಬಾ ಸ್ಟ್ರೆಸ್ ಇರುತ್ತೆ. ಏನಕ್ಕಂದರೆ ನಿದ್ದೆ ಇರಲ್ಲ ಒಂದು, ಕರೆಕ್ಟಾಗಿ ನಿದ್ದೆ ಮಾಡಬೇಕು ಅನ್ನೋ ಸಲುವಾಗಿ ಊಟ ಮಾಡೋಕ್ಕಾಗಲ್ಲ ಎರಡನೇದು. ಇನ್ನು ಮೂರನೇದು, ಮಗುಗೆ ಹಾಲು ಕುಡಿಸ್ತಾ ಇರಬೇಕು ಅವಾಗವಾಗ. ತುಂಬ ಹೊತ್ತು ಕೂತು ಹಾಲು ಕುಡಿಸೋದ್ರಿಂದ ಬೆನ್ನೋವತ್ತು ಖಂಡಿತವಾಗೂ ಬರುತ್ತೆ. ಅದು ನಾರ್ಮಲ್ delivery ಆಗ್ಬೋದು ಅಥವಾ C-ಸೆಕ್ಷನ್ ಆಗ್ಬೋದು, ಎರಡೂ ಕೂಡ ಹಾಗೆಯೇ. ಇದು ನಾರ್ಮಲ್ ಆದರೆ ಬೆನ್ನೋವು ಬರಲ್ಲ, C-ಸೆಕ್ಷನ್ ಆದರೆ ನೋವು ಬರುತ್ತೆ. ಎರಡೂ ಈಕ್ವಲ್ ನೋವೇನೆ, ಎರಡೂ ತುಂಬಾ ಪೇನ್ ಆಗುತ್ತೆ, ಯಾವುದು ಏನು ಕಡಿಮೆ ಅಲ್ಲ. ಅದಾದ ನಂತರ ನಾವು ನಮ್ಮನ್ನ ಹೇಗೆ ಸೆಲ್ಫ್ ಮೋಟಿವೇಟ್ ಮಾಡ್ಕೋಬೇಕು ಅಂತ ಹೇಳೋದಾದರೆ, ನೋಡ್ಕೊಳ್ಳೋರಿದ್ದರೆ ಅಷ್ಟೊಂದು ರಿಸ್ಕ್ ಆಗಲ್ಲ. ಯಾರೂ ಇಲ್ಲ, ಮಗುನೂ ನಾನೇ ನೋಡ್ಕೋಬೇಕು, ನನ್ನೂ ನಾನೇ ನೋಡ್ಕೋಬೇಕು ಅಂದರೆ ಹಿಂಸೆ ಖಂಡಿತವಾಗೂ ಆಗುತ್ತೆ. ಇದಕ್ಕೆ ನಿಮ್ಮ ಮನೆಯವರು ಅಂದರೆ ನಿಮ್ಮ ಗಂಡನ ಸಹಾಯ ಜಾಸ್ತಿನೇ ಇರಬೇಕು. ಅಮ್ಮನ ಮನೇಲಿದ್ದರೆ ಅದು ಒಂಥರ ಚೆನ್ನಾಗಿರುತ್ತೆ. ಬಟ್ ನನಗೆ ನಮ್ಮ ಮನೆಯವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ನಾನು ಇರೋದಿಲ್ಲ 2 ದಿನನೂ. ಮದುವೆಗಿಂತ ಮುಂಚೆ ಹೆಂಗಿರ್ತಿದ್ದೆ ಅಂತ ಯಾರೂ ಕೇಳಬೇಡಿ, ಅದೊಂಥರ, ಮದುವೆ ಆದಮೇಲೆ ಇರೋದೊಂಥರ ಅಲ್ವಾ. ಅದಕ್ಕೇ ನಾವು ಮೈಸೂರಲ್ಲೇ ಉಳ್ಕೊಂಡು ಸ್ವಲ್ಪ ದಿನ ನಮ್ಮ ಅತ್ತೆನೂ ಕೂಡ ನನ್ನ ನೋಡಿಕೊಂಡ್ರು ಇಲ್ಲೇ ಚೆನ್ನಾಗಿ. ಅದಾದಮೇಲೆ ಅವರು ಊರಲ್ಲಿ ಎಲ್ಲರೂ ನೋಡ್ಕೋಬೇಕಲ್ಲ, ಹಾಗಾಗಿ ಅವ್ರು ಹೊರ್ಟೋದ್ರು. ಅದಾದಮೇಲೆ ನಾವಿಬ್ಬರೇ ಇರ್ತಿದ್ದು. ಮತ್ತು ಮಗು ಮಲ್ಕೋತಿದ್ದೆ ಬೆಳಗಿನ ಜಾವ 6 ಗಂಟೆ 7 ಗಂಟೆ. ನನಗೆ ನಿದ್ದೆನೇ ತಡೆಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ನಿದ್ದೆ, ರಾತ್ರಿಯಿಂದ ಫುಲ್ ನಿದ್ದೆಗೆಟ್ಟು ಮತ್ತೆ ಬೆಳಿಗ್ಗೆಗೆ ನಿದ್ದೆಗೆಡಬೇಕು ಅಂತ ಆಗ್ತಿರ್ಲಿಲ್ವಲ್ಲ, ಸುಮ್ಮನೆ ಮಲ್ಕೊಬಿಡುವೆ. ಎಷ್ಟೋ ದಿನ ಹೋಟ್ಲಿಂದ ಊಟ ತಂದು ತಿಂದಿದ್ದು ಉಂಟು. ಮಗು ಆದ ನಂತರ ಕೆಲವೊಬ್ಬೊಬ್ಬರು ತುಂಬಾ ದಪ್ಪ ಆಗೋಗ್ತಾರೆ. ನಾನು ಆಗಿದ್ದೀನಿ, ತುಂಬ ಅಲ್ಲ, ಮೀಡಿಯಮಾಗಿ ದಪ್ಪ ಆಗಿದ್ದೀನಿ. ಏನಕ್ಕೆ ದಪ್ಪ ಆಗ್ತಾರೆ ಮೊದಲು ಅದನ್ನ ತಿಳ್ಕೊಬೇಕು. ಯಾಕೆ ದಪ್ಪ ಆಗ್ತೀವಿ? ಮಗು ಹಾಲು ಕುಡಿಸ್ತಾ ಇದ್ದೀವಿ, ಜಾಸ್ತಿ ತಿನ್ನಬೇಕು ಅಂತ ಮನೇಲಿ ಎಲ್ಲರೂ ಹೇಳ್ತಾರೆ. ತಿನ್ನು, ಅಪ್ಪರ ತಿನ್ನು, ಜಾಸ್ತಿ ತಿಂದರೆ ಮಗುಗೆ ಹಾಲು ಚೆನ್ನಾಗಾಗುತ್ತೆ, ಇಲ್ಲ ಹಾಲು ಬರಲ್ಲ ಅಂತ. ಇದು ಸುಳ್ಳು ಅಂತ ನನಗನ್ಸುತ್ತೆ. ಏನಕ್ಕಂದರೆ ನನಗೂ ಗೊತ್ತಿತ್ತು ಅನ್ನನ ಜಾಸ್ತಿ ತಿಂದರೆ ದಪ್ಪ ಆಗೋಗ್ತಾರೆ ಅಂತ. ನಾನು ಅನ್ನ ಕಡಿಮೆನೇ ತಿಂತಿದ್ದು. ನಾನು ಏನು ಮಾಡ್ತಿದ್ದೆ ಅಂದರೆ, ಹಾಲು ಯಾವುದನ್ನ ತಿಂದಾಗ ಹಾಲು ಜಾಸ್ತಿ ಬರುತ್ತೆ ಅಂತ ನೋಡ್ಕೋತಿದ್ದೆ. ಕೆಲವೊಂದಷ್ಟು ಪದಾರ್ಥಗಳಿವೆ ನೋಡಿ ಹಾಲು ಜಾಸ್ತಿ ಆಗೋಕಂತಲೇ, ಸಬ್ಸಿಗೆ ಸೊಪ್ಪು, ಮತ್ತು ಈ ಓಂಕಾಳು, ಸೋಂಪು, ಓಟ್ಸು, ಈ ಥರ ಎಲ್ಲ ತಗೋತಿದ್ದೆ. ಇದೆಲ್ಲ ಏನಂದರೆ ಹೆಲ್ದಿ ಫುಡ್ಸೇ, ಯಾವುದು ಕೂಡ ವೆಯ್ಟ್ ಗೇನ್ ಆಗೋಂಥ ಫುಡ್ಸ್ ಏನಲ್ಲ ಇದು ಯಾವುದೂ. ನಮಗೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಮಗು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ನೋಡಿ, ಓಂಕಾಳು ತಿನ್ನೋದ್ರಿಂದ ಅದು ತುಂಬಾ ಹೀಟು, ಶೀತ ಆಗಲ್ಲ, ಮಗುಗಾಗಲಿ ನಮಗಾಗಲಿ ಶೀತನೇ ಆಗಲ್ಲ. ನನಗೆ ಒಂದು ಸಲನೂ ಇದುವರೆಗೂ ಶೀತನೇ ಆಗಿಲ್ಲ. ನಾನು ಆಲ್ಮೋಸ್ಟ್ 4 ಮಂತಿಂದನೇ ತಣ್ಣೀರೆಲ್ಲ ಮುಟ್ಟೋಕೆ ಸ್ಟಾರ್ಟ್ ಮಾಡಿದ್ದೆ. ನಮ್ಮ ಪಾಪುಗೂ ಕೂಡ ಶೀತ ಆಗಿಲ್ಲ, ನನಗೂ ಶೀತ ಆಗಿಲ್ಲ, ಜ್ವರ ಆ ರೀತಿ ಏನೂ ಆಗಲೇ ಇಲ್ಲ. ನಾವು ಅದನ್ನೇ ಯೋಚನೆ ಮಾಡಬೇಕು. ಮೊದಲು ನಾವು ದಪ್ಪ ಆಗ್ತಾಯಿದ್ದೀವಿ ಅಂತ ಯೋಚನೆ ಮಾಡೋದಕ್ಕಿಂತ ಮುಂಚೆ ಯಾಕೆ ದಪ್ಪ ಆಗ್ತಿದ್ದೀವಿ ಅಂತ ಯೋಚನೆ ಮಾಡಬೇಕು. ಅದು ಹೆಂಗನ್ಸುತ್ತೆ ಅಂದರೆ, ನಾವು ಮದುವೆಗಿಂತ ಮುಂಚೆ, ಮದುವೆ ಆದಮೇಲೂ ಪ್ರೆಗ್ನೆನ್ಸಿಗಿಂತ ಮುಂಚೆ ಇದ್ದಿದ್ದ ಫೋಟೋನು ಇವಾಗಿರೋ ಫೋಟೋನು ಕಂಪೇರ್ ಮಾಡಿಕೊಂಡ್ರೆ ನಮಗೆ ಒಂಥರ ಅನಿಸುತ್ತೆ, ಮೊದಲು ನಾನು ಎಷ್ಟು ಚೆನ್ನಾಗಿದ್ದೆ, ಇವಾಗ ಯಾಕೆ ದಪ್ಪ ಆಗಿಬಿಟ್ಟೆ, ಈ ಥರ ಮನಸ್ಸಲ್ಲಿ ಒಂಥರ ಕಳವಳ, ಅದ್ರ ಜೊತೆಗೆ ಸ್ಟ್ರೆಸ್ಸು, ಪಾಪುಗೆ ಹಾಲು ಕುಡಿಸ್ಬೇಕು, ನಿದ್ದೆ ಬರೋಲ್ಲ, ನಿದ್ದೆ ಬಂದರೂ ನಿದ್ದೆ ಮಾಡೋಕ್ಕಾಗಲ್ಲ. ಮತ್ತು ಬರೋರು ಪಾಪುಗೆ ಹಾಲು ಚೆನ್ನಾಗಿ ಬರ್ತಿದ್ಯಾ, ಹಾಲು ಕುಡಿಸು ಮಗುಗೆ ಚೆನ್ನಾಗಿ, ಬುಂಡೆ ಸರಿ ಮಾಡು, ಬುಂಡೆ ಶೇಪ್ ಹಾಗಿದೆ ಹೀಗಿದೆ, ಈ ಥರ ಎಲ್ಲ ಹೇಳಿ ಹೇಳಿ ಒಂಥರ ಚಿತ್ರ ಹಿಂಸೆ ಅನ್ನಿಸ್ಬಿಡುತ್ತೆ ಒಂದೊಂದು ಸಲ. ನಿನ್ನ ಮಗುಗೆ ಹಾಲೇ ಕುಡ್ಸಲ್ವೇನೋ, ಸಣ್ಣ ಇದೆ ಪಾಪು, ಈ ಥರ ಎಲ್ಲ ಮಾತುಗಳು ನಾನು ಕೂಡ ಕೇಳಿದ್ದೀನಿ, ಬೇಜಾರಾಗಿದ್ದೀನಿ. ಮತ್ತು ನಾನೇ ಸೆಲ್ಫ್ ಮೋಟಿವೇಟ್ ಮಾಡ್ಕೋತಿದ್ದೆ, ನಾನು ಹಾಲು ಕುಡಿಸ್ತಾ ಇದ್ದೀನಿ ಅಲ್ವಾ ಸರಿಯಾಗಿ, ನಾನ್ಯಾಕೆ ಹಂಗೆ ಅನ್ಕೋಬೇಕು, ನಮ್ಮ ಪಾಪುಗೆ ಹಾಲು ಸಾಕಾಗ್ತಿದೆ ಸಾಕು ಅಷ್ಟು ಅಂತ. ಇನ್ನು ಕೆಲವೊಬ್ಬೊಬ್ಬರು ಮಗು ಹೆಣ್ಣು ಪಾಪು ಗಂಡು ಪಾಪು ಈ ಥರ ಎಲ್ಲ ಈಗಲೂ ಈಗಿನ ಕಾಲದಲ್ಲೂ ತಾರತಮ್ಯ ಮಾಡೋರು ತುಂಬಾ ಜನ ಇದ್ದಾರೆ, ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಇವಾಗ ಪಾಪುಗೆ ಒಂದು 3 ತಿಂಗಳು 4 ತಿಂಗಳು ತುಂಬಿದ ಮೇಲೆ ನನಗೆ C-ಸೆಕ್ಷನ್ ಆದರೆ ಆ ಥರ ಹೆಂಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ ಅಷ್ಟಾಗಿ. ಒಟ್ಟಿನಲ್ಲಿ 4 ತಿಂಗಳಷ್ಟರಲ್ಲಿ ಎಲ್ರಿಗೂ ಕ್ಯೂರ್ ಆಗಿರುತ್ತೆ ಅಲ್ವಾ. ಅವಾಗಿಂದನೇ ಬೇಕಾದರೆ ನೀವು ಸಿಂಪಲ್ಲಾಗಿ ಯೋಗ ಅಥವಾ ಎಕ್ಸಸೈಜು ತುಂಬಾ ಸಿಂಪಲ್, ಸ್ಟಾರ್ಟಿಂಗಲ್ಲಿ ಮನೆಯೊಳಗೇ ಓಡಾಡಿ. ಇದರಿಂದ ನಿಮ್ಮ ಮನಸ್ಸಿಗೂ ತುಂಬ ರಿಲೀಫ್ ಅನಿಸುತ್ತೆ ಒಂದು. ಮತ್ತು ಸ್ವಲ್ಪ ಟೈಮು ನಿಮಗೆ ನೀವು ಫ್ರೀ ಕೊಟ್ಕೊಂಡಂಗಾಗುತ್ತೆ. ಮಗು ಆದಮೇಲೆ ನಮಗೆ ನಾವು ಟೈಮ್ ಕೊಟ್ಕೊಳ್ಳೋಕ್ಕಾಗಲ್ಲ ನೋಡಿ. ಯಾರಾದರೂ ನೋಡ್ಕೊಳ್ಳೋರಿದ್ದರೆ ಸಿಗುತ್ತೆ ಟೈಮು, ಯಾರೂ ಇಲ್ಲ ಅಂದರೆ ಪಾಪು ಜೊತೆಯೇ ಇರಬೇಕಲ್ಲ, ಹಾಗಾಗಿ ಯಾವ ಟೈಮು ಸಿಗಲ್ಲ. ಯಾವುದಕ್ಕೂ ಯಾರೂ ಬೇಜಾರು ಮಾಡ್ಕೊಳ್ಳೋ ಹಾಗೆ ಇಲ್ಲ. ಯಾರಿಲ್ಲ ಅಂದರೂ ನಮ್ಮ ಜೊತೆ ದೇವ್ರಿರ್ತಾನೆ ಅಂತ ಹೇಳ್ಬೋದು. ಬರೀ ದಪ್ಪ ಆಗೋದು ಅಷ್ಟೇ ಅಲ್ಲ, ಫೇಸ್ ಡಲ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಪಿಂಪಲ್ಸ್ ಆಗುತ್ತೆ, ಡಾರ್ಕ್ ಸರ್ಕಲ್ಸು ತುಂಬ ಜಾಸ್ತಿ ಆಗುತ್ತೆ, ಮತ್ತು ಸೊಂಟ ನೋವು, ಮೈಕೈ ನೋವು ಎಲ್ಲ ಕೂಡ ಆಗುತ್ತೆ. ಎಲ್ಲ ಆಗೋದು ಯಾವ್ದ್ರಿಂದ ಅಂದರೆ ನಿದ್ದೆ ಕಡಿಮೆ ಇರುತ್ತಲ್ಲ, ಹಾಗಾಗಿ ಎಲ್ಲ ತೊಂದರೆಗಳು ಸ್ಟಾರ್ಟ್ ಆಗೋದು. ಮೇನಾಗಿ ಮನುಷ್ಯನಿಗೆ ನಿದ್ದೆ ಅನ್ನೋದು ಎಷ್ಟು ಮುಖ್ಯ ಹೇಳಿ. ನಿದ್ದೆ ಆಗಲಿಲ್ಲ ಅಂದರೆ ಸಿಟ್ಟು ಬರುತ್ತೆ, ಅದನ್ನ ಯಾರ್ಯಾರ ಮೇಲೋ ತೀರಿಸ್ಕೋತೀವಿ. ಒಂದೊಂದು ಸಲ ಪಾಪು ಮೇಲೆ ಸಿಟ್ಟು ಬಂದ್ಬಿಡುತ್ತೆ, ನಿದ್ದೆ ಮಾಡಲ್ವಲ್ಲ ಪಾಪು, ಎಲ್ಲರ ಪಾಪು ಮಲ್ಕೋತದೆ ಅಂತ ಹಿಂಗೆಲ್ಲ ಅನಿಸುತ್ತೆ. ಆದರೆ ಪಾಪ ಅಲ್ವಾ, ಅದಕ್ಕೇನು ಗೊತ್ತಿರುತ್ತೆ. ನಾವು ಅರ್ಥ ಮಾಡಿಕೊಂಡು ನಿದ್ದೆ ಪ್ಯಾಟ್ರನ್ನು ಚೇಂಜ್ ಆದಮೇಲೆ ನಾವು ಏನು ನಮ್ಮದು ಹೆಲ್ತ್ ಕೇರ್ ಏನಿದೆ ಅದನ್ನ ಮಾಡ್ಕೋಬೋದು. ಅಲ್ಲಿವರೆಗೂ ನಿದ್ದೆ ಪ್ಯಾಟ್ರನ್ ಸರಿಯಾಗೋವರೆಗೂ ಮಾಡ್ಕೋತೀವಿ ಅಂದರೆ ನಿಜವಾಗ್ಲೂ ಕಷ್ಟ ಆಗುತ್ತೆ, ಇನ್ನೂ ಅನಾರೋಗ್ಯ ಬೀಳೋದಂತೂ ಗ್ಯಾರಂಟಿನೇ. ಇದೆಲ್ಲ ನಾನು ಯೋಚನೆ ಮಾಡಿದ ಮೇಲೆ ನನಗನ್ಸಿದ್ದು, ಹೌದು ಡಾರ್ಕ್ ಸರ್ಕಲ್ಸ್ ಆಗಿದೆ, ಮುಖದಲ್ಲಿ ಪಿಂಪಲ್ಸ್ ಸ್ವಲ್ಪ ಸ್ವಲ್ಪ ಇದೆ, ಸ್ವಲ್ಪ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ, ಇದನ್ನೆಲ್ಲ ಸರಿ ಮಾಡ್ಕೊಳ್ಳೋಕ್ಕಾಗಲ್ವಾ? ಆಗುತ್ತೆ. ಇವಾಗ ನಾವು ವೆಯ್ಟ್ ಗೇನ್ ಆಗ್ತಾ ಆಗ್ತಾ ಹೋದರೆ ಅದು ಹೆಂಗೆ ಅಂದರೆ ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ಇಲ್ಲ ನಾನು ಸ್ವಲ್ಪ ಡಯಟ್ ಮಾಡಬೇಕು ಈ ಥರ ಎಲ್ಲ ಅಂದ್ಕೊಂಡಾಗ ಮನಸ್ಸಲ್ಲಿ ಬರುತ್ತೆ, ನಾವು ಮುಂಚೆ ಥರ ಆಗಬೇಕು ಅನ್ನೋ ಆಸೆ ನಮಗಂತೂ ಇದ್ದರೆ ಎಲ್ಲನೂ ಮಾಡ್ಬೋದು. ಹಾಗಾಗಿ ನಾನು ಇನ್ನು ಸ್ವಲ್ಪ ಬೇಗ ಎದ್ದು ಒಂದಷ್ಟು ಕೆಲಸಗಳನ್ನ ಮಾಡಿ ಮುಂಚೆ ಥರ ಏನು ವ್ಯಾಯಾಮ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಈ ರೀತಿ ಎಲ್ಲ ಮಾಡಿ ಸಣ್ಣ ಆಗಬೇಕು ಅನ್ನೋದಕ್ಕಿಂತ ಸ್ವಲ್ಪ ವೆಯ್ಟ್ ಲಾಸ್ ಒಂದು 5ರಿಂದ 6 kg, 50 kg ಇಲ್ಲ ಒಂದು 47 kg ಆಗಬೇಕು, 10 kg ಇಳಿಸ್ಬೇಕು ಅಂತ ಅಂದ್ಕೊಳ್ಳಿ, 10 kg ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಮಾಡ್ತೀನಿ, ಯಾವ ರೀತಿ ಮಾಡ್ತೀನಿ, ಎಷ್ಟು ದಿನದಲ್ಲಿ ನಾನು ವೆಯ್ಟ್ ಲಾಸ್ನ ಕಡಿಮೆ ಮಾಡ್ಕೋತೀನಿ ಅನ್ನೋದನ್ನ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋತೀನಿ. ಯಾರೂ ಕೂಡ ಈಗ ಪಾಪು ಅಂದಮೇಲೆ ನಾನು ಚೆನ್ನಾಗಿಲ್ಲ, ಅಂತ ಎಲ್ಲ ಬೇಜಾರಾಗೋದು ಇದೇ ಬೇಡ, ಎಲ್ಲನೂ ಸರಿಯಾಗುತ್ತೆ. ನನ್ಗನ್ಸಿದ್ದು ಹೇಳ್ಬೇಕಂದ್ರೆ ಪ್ರೆಗ್ನೆನ್ಸಿಗಿನ್ನ ಮುಂಚೆ ಇರ್ತೀವಲ್ಲ, ಅವಾಗ ಜಾಸ್ತಿ ಏನೂ ತಿಂತಾನೆ ಇರೋದಿಲ್ಲ. ಪ್ರೆಗ್ನೆನ್ಸಿಲಿ ತಿಂದಿರ್ತೀವಿ ನೋಡಿ ಡ್ರೈ ಫ್ರೂಟ್ಸು ಅದು ಇದು ಹಣ್ಣು ಎಲ್ಲ, ಅದರಿಂದ ನಾವು ತುಂಬಾ ಗ್ಲೋ ಆಗ್ತೀವಿ. ಆದರೆ ಮಗು ಆದಮೇಲೆ ಅವೆಲ್ಲ ಕೊಡಲ್ಲ ನೋಡಿ, ಶೀತ ಆಗುತ್ತೆ ಅಂತ, ಅದರಿಂದ ನಾವು ಡಲ್ ಆಗ್ತೀವಿ ಅಂತ ನನ್ಗನ್ಸಿದ್ದು, ನನ್ಗನ್ಸಿದ ಪ್ರಕಾರ ಹಾಗೆ. ಅದಕ್ಕೇ ಬೆನ್ನೋವು ಅಂದರೆ ಕ್ಯಾಲ್ಶಿಯಂ ಕಡಿಮೆ ಆಗುತ್ತಲ್ಲ, ಸ್ವಲ್ಪ ಹೊಟ್ಟೆ ಎಲ್ಲ ಮುಂದೆ ಬಂದು ಮತ್ತೆ ಸಣ್ಣ ಇರುತ್ತಲ್ಲ, ಅದಕ್ಕೆ ಬೆನ್ನೋವು ಬರುತ್ತೆ. ಇದನ್ನೆಲ್ಲ ನಾವೇ ಕಂಟ್ರೋಲ್ ಮಾಡ್ಕೋಬೋದು, ಏನು ದೊಡ್ಡ ವಿಷಯ ಏನಲ್ಲ ಇದೆಲ್ಲ. ಆ ಥರ ಎಲ್ಲ ಸಮಸ್ಯೆಗಳು ದೊಡ್ಡದಾಗೋದು ಅಂದರೆ PCOD, PCOS, thyroid ಈ ಥರಕ್ಕೆಲ್ಲ ತಿಳ್ಕೊಳ್ಳೋಕ್ಕೂ ಮುಂಚೆನೇ ನಾವೇ ಮನೆಯಲ್ಲಿ ಸಿಂಪಲ್ಲಾಗಿ ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮಗೆ ಡೈಲಿ ವ್ಲಾಗ್ಸಲ್ಲಿ ತಿಳಿಸ್ತಾ ಹೋಗ್ತೀನಿ. ಮತ್ತು ಪ್ರೆಗ್ನೆನ್ಸಿ ಆದಮೇಲೆ ಏನೇನು ಊಟ ತಿನ್ನಬೇಕು ಅಂತ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ ನಾನೇನೇನು ಮಾಡಿದ್ದೆ ಅಂತ. ಹಾಗೆಯೇ ಇವತ್ತು ತಿಂಡಿಗೆ ಅಂತ ಹೇಳಿ ಸ್ವಲ್ಪ ಮೊಸರನ್ನ ಮತ್ತು ಪೊಂಗಲ್ನ ಮಾಡ್ಕೋತಾ ಇದ್ದೀನಿ. ಮೊಸರನ್ನ ನೈವೇದ್ಯಕ್ಕಾಗುತ್ತೆ, ಪೊಂಗಲ್ ನಮಗಾಗುತ್ತೆ ಅಂತ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ಇದೊಂದು ನೆನ್ಪಿಟ್ಕೊಳ್ಳಿ ಸಾಕು. ಯಾವುದೇ ಥರ ಆರೋಗ್ಯ ಸಮಸ್ಯೆ ಬರಲಿ ನಮ್ಮಿಂದ ನಾವೇ ಸರಿ ಮಾಡ್ಕೋಬೋದು. ಅದು ದೊಡ್ಡದಾಗೋದ್ಕಿಂತ ಮುಂಚೆ ಸಣ್ಣದಾಗಿದ್ದಾಗ, ಅಂದರೆ ಗಿಡದಲ್ಲಿದ್ದಾಗ ಚಿವುಟಾಕ್ಬೋದು, ಮರ ಆದಾಗ ಕಡ್ಲಿ ತಗೊಂಡು ಕಡಿಬೇಕು ನೋಡಿ. ಅದೇ ರೀತಿ ಸಣ್ಣದಾಗಿದ್ದಾಗ ತೊಂದರೆ, ನಾವು ಮನೇಲಿ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಅದನ್ನ ಕಡಿಮೆ ಮಾಡ್ಕೋಬೋದು. ಅದೇ ದೊಡ್ಡದಾದಾಗ ಹಾಸ್ಪಿಟಲ್ ಅನ್ನೋ ದೊಡ್ಡ ಕೊಡ್ಲಿನೇ ಬೇಕಾಗುತ್ತೆ ಅದನ್ನ ಸರಿ ಮಾಡೋಕ್ಕೆ. ಅದಕ್ಕೇ ಹೇಳ್ತಾ ಇರೋದು. ಈ ರೀತಿ ಪಾಪು ಆದಮೇಲೆ ದಪ್ಪ ಆಗಿದ್ದೀವಿ ಅಥವಾ ನೋಡೋಕ್ಕೆ ಚೆನ್ನಾಗಿಲ್ಲ ಮುಂಚೆ ಥರ, ಈ ರೀತಿ ಎಲ್ಲ ಯಾರೂ ಬೇಜಾರು ಮಾಡ್ಕೋಬೇಡಿ. ಎಲ್ಲದಕ್ಕೂ ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಮನ್ನು ನೀವು ಮೋಟಿವೇಟ್ ಮಾಡ್ಕೊಳ್ಳಿ, ನನ್ನ ಕೈಯಿಂದ ಆಗುತ್ತೆ, ನಾನು ಬೇಗ ಎದ್ದೇಳ್ತೀನಿ, ಎಕ್ಸಸೈಸ್ ಮಾಡ್ತೀನಿ, ಒಂದಷ್ಟು ಮಸಾಜ್ಗಳು ಫೇಸ್ಗೆ ಮಸಾಜ್ ಮಾಡ್ಕೋತೀನಿ, ಈ ರೀತಿಯೆಲ್ಲ ಅಂದ್ಕೊಂಡು ಮಾಡಿ. ಯಾಕೆ ಮುಂಚೆ ಥರ ಆಗೋಕ್ಕಾಗಲ್ಲ, ಆಗ್ಬೋದು, ಎಲ್ಲವೂ ಸರಿಯಾಗುತ್ತೆ. ಪಾಪನೂ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗಿರಿ. ಇದಕ್ಕೆಲ್ಲ ಪ್ರೂಫ್ ಬೇಕು ಅಲ್ವಾ? ಇನ್ನು ಡೈಲಿ ನಾನೇ ಮಾಡ್ತಾ ಹೋಗ್ತೀನಲ್ಲ, ನಿಮಗೆ ಗೊತ್ತಾಗುತ್ತೆ ನಾನು ಮುಂಚೆ ಥರ ಯಾವ ರೀತಿ ಆಗ್ತೀನಿ ಅಂತ. ಎಲ್ಲನೂ ಮಾಡಬೇಕು ಅಂದರೆ ಮನೆಯಲ್ಲಿ ಮಾಡಿಕೊಡೋರು ಇರಬೇಕು ಅಂತೇನಿಲ್ಲ, ಈಗ ನಮಗೂ ಯಾರೂ ಇಲ್ಲ, ನಾವಿಬ್ಬರೇ ಮಾಡ್ಕೋತಾ ಇಲ್ವಾ, ಹಾಗೆ ನಮ್ಮಲ್ಲೇ ಇರುತ್ತೆ ಎಲ್ಲನೂ ಕೂಡ.
ನನಗೆ ಚುಂಟಿ ಚುಂಟಿ, ನಿನಗೆ ಜಾಸ್ತಿ ಜಾಸ್ತಿ, ನನಗೆ ಚುಂಟಿ ಚುಂಟಿ. ಏನು ಕನಸು ಹೇಳಿ ನಿಂದು?
ಎಲ್ಲ ಹೇಳೋದಕ್ಕೆ.
ನಾನು ಹೋಗಿ ಸ್ನಾನ ಮಾಡ್ತೀನಿ ಬಾ.
ಎದ್ಲೋಳು ಎದ್ರುಕೊಂಡು ಹೋಗಿ ಮಾಡ್ಕೊಬರೋಗಿ. ಕೊಡ್ಲಾ ಅಂಡರ್ವೇರ್ನು ಬನ್ನಿ.
ಹ್ಞೂ, ಆಯ್ತು, ತಗೋತೀನಿ.
ಎಲ್ಲವೇ ಇದನ್ನೇ ಇಕ್ಕೊಬಿಟ್ಟಿರಿ ಮತ್ತೆ. ಏನು? ಹಾಂ, ಹೌದು. ಏನಂತ?
ಮೈಲ್ ಸ್ಟೋನ್ ಡೇ ಐತೆ ಇವತ್ತು.
ಹಾಂ.
ಲಾಗಿನು ಮತ್ತು ಡಿಸ್ಬರ್ಸ್ಮೆಂಟ ಮಾಡಿ ಅಂತ.
ಇವತ್ತೇನು ಸ್ಪೆಷಲ್ ಮೈಲ್ ಸ್ಟೋನ್ ಡೇ?
ಇಲ್ಲಿ ಎವರಿ ಸೋಮವಾರ ಮೈಲ್ ಸ್ಟೋನ್ ಡೇ ಏನು ಮಾಡ್ತಾರೆ.
ಹ್ಞೂ.
7ನೇ ತಾರೀಕು, 14ನೇ ತಾರೀಕು, 15ನೇ ತಾರೀಕು, 20ನೇ ತಾರೀಕು.
ಹ್ಞೂ.
ಆ ಮೈಲ್ ಸ್ಟೋನ್ ಡೇನಲ್ಲಿ ಡಿಸ್ಬರ್ಸ್ಮೆಂಟ್ ಆಗಬೇಕು, ಲಾಗಿನ್ ಜಾಸ್ತಿ ಆಗಬೇಕು.
ಸೋಮವಾರ ಮಾತ್ರ.
ಹಾಂ, ಅರ್ಥಾಯ್ತಾ?
ಕ್ಯೂಟ್ ಅಲ್ವಾ?
ಯಾವುದೋ ಧರ್ಮಸ್ಥಳ ರೋಡ್ ಇದು ಅಲ್ವಾ?
ಹ್ಞೂ, ಈ ಕಡೆಯಿಂದ ತಕೊ ಹೋಯ್ತಾರಲ್ಲ.
ಹಾಂ, ಹ್ಞೂ.
ನಾವು ಯಾವಾಗ ಹೋಗೋದು?
ನನ್ನ ಮಗಳು ಇನ್ನೊಂದು 6 ತಿಂಗಳು ಆಗ್ಬಿಟ್ಟೆ.
ಎಲ್ಲ ಬ್ಯಾಕ್ ಬನ್ನಿ ಈಗ. ಒಯ್ದು ಯಾರೋ ಒಂದು ನೋಡಿದ್ರು. ಅಯ್ಯಪ್ಪ, ಹೋಗಿ ಸ್ನಾನ ಮಾಡೋಗಿ ಬೇಗ. ದೇವಸ್ಥಾನಕ್ಕೆ ಹೋಗೋದು ಬೇಡವಾ?
ನೀವು ಯಾವಾಗ ಹೋಗಿ ಬರೋಕ್ಕೆ?
ಸಂಜೆಗೆ ಬನ್ನಿ, ಸಂಜೆ ಹೊತ್ತು ಹೋಗೋದು.
ಹ್ಞೂ. ಅಯ್ಯಪ್ಪ, ಅದೇ 9 ಗಂಟೆ ಆಗೇ ಹೋಯ್ತು.
ಅದು ಎಸೆಯಕ್ಕೆಲ್ಲ ಮಾಡಿಕೊಡ್ತೀನಿ.
ಯಾವ್ದು?
ನಂಗೆ ಬೇಕು ಅದು.
ಚೆನ್ನಾಗಿತ್ತು, ಧೂಳ ಹೊಡಿತಲ್ಲ.
ಮ್ಯಾಲೆ ತೊಳೆಯೋದು ನೀರು ಹಾಕ್ಬಿಟ್ಟು ಸರಿ ಹಾಕಲ್ವಾ?
ಅದ ಅದು ಹೆಂಗೆ ಮಾಡ್ಕೋಬೇಕು? ಯಾವ್ದು ಬಡಿಯಾಕ ಮಾಡಿಸ್ಬೇಕು.
ತೊಳಿತೀನಿ ಬಿಡಿ ನೀರಲ್ಲಿ.
ಉಸಿರು
ಉಸ್ರು ಇಲ್ದ್ರೆ ನಂಗೆ ಮ್ಯಾಲೆ ಹಿಂಗೆ ಹಿಂಗೆ ತೊಳೆಯಲ್ಲಪ್ಪ.
ಉಸಿರು ಆಯ್ತದೆ ಕಣೆ, ಹೋಯ್ತದೆ ಈಗ.
ಹೋಗ್ಬೇಡ. ಸೊ ಈಸ್ಟ್ ಬೆಳ್ಕೊಂಡಿತ್ತದ್ರ ಮೇಲೆ.
ಅದನ್ನೇ ಹೇಳಿದ ನನಗೆ. ಅದಕ್ಕೆ ಏನು ನೋಡು, ಚೊಪ್ಪ ಇದೆ.
ಅದು ಕಸದ ಪಕ್ಕ ಹಾಕಿಟ್ಟಿರೋದು. ಎದ್ದವಳೆ ನಡ್ರಿ,
ಈ ಥರ ಆಗತ್ತೆ.
ಎದ್ದವಳೆ ಕಂತೆ ಸ್ನಾನ ಮಾಡೋಗಿ.
ಹೆಂಗೆ?
ಏಯ್, ಬಾಯಲ್ಲೇನೋ ಬಂದೈತೆ ನೋಡು. ಅಯ್ಯೋ, ಕಿವಿಗೆ ಇಲ್ಲಿ ಕಿವಿ ಗಂಟ ಬಂದೈತೆ ನೋಡು.
ಚಿನ್ನ ಎಲ್ಲ, ಅಯ್ಯೋ, ಇಲ್ಲೆಲ್ಲ ಸುರಿಸ್ಬಿಟ್ಟವಳೆ.
ಹ್ಞೂ.
ಹಾಲ ನಿದ್ಗಣ್ಣಲ್ಲಿ ಕುಡಿದ್ಬಿಟ್ಲಲ್ಲ, ನಿದ್ಗಣ್ಣಲ್ಲಿ ಸುಬ್ಬಿ ಸುಬ್ಬಿ ಸುಬ್ಬಿ. ಆಡು ಮಗಳು. ಅಪ್ಪನ ಶರ್ಟ್ ಐರನ್ ಮಾಡ್ತೀನಿ. ಇಲ್ಲಿ ಬಟ್ಲಲ್ಲಿ ಮೊಸರನ್ನ ಐತೆ, ತಗೊಂಡು ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಿ. ಆ ಬಟ್ಲಲ್ಲಿ ಇದು ಇದು. ಇನ್ನು ನಂದು ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಮನೆಯವರು ಕೂಡ ಪೂಜೆ ಮಾಡ್ತಾಯಿದ್ದಾರೆ ಇವಾಗ. ಸ್ನಾನ ಮಾಡಿಕೊಂಡು ನೈವೇದ್ಯಕ್ಕೆ ಅಂತ ಮೊಸರನ್ನ ಮಾಡಿದ್ನಲ್ಲ, ಅದನ್ನ ನಾನಿಟ್ಟು ಪೂಜೆ ಮಾಡೋಕ್ಕಾಗಲಿಲ್ಲ, ಲೇಟಾಯಿತು ಮಾಡೋದು. ಹಾಗಾಗಿ ಇವರೇನೆ ಮಾಡ್ತಿದ್ದಾರೆ. ಮನೇಲಿ ಹೆಂಗಸರು ಅಂದರೆ ಹೌಸ್ ವೈಫ್ಗಳು ಹೊರಗಡೆ ಹೋಗಿ ಕೆಲಸನೇ ಮಾಡಬೇಕು ಅಂತಿಲ್ಲ, ಕೆಲಸ ಮಾಡೋರಿಗೋಸ್ಕರ ದೇವ್ರ ಹತ್ರ ಪ್ರೇಯರ್ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ನಾವು ಹೊರಗಡೆ ಹೋಗಿ ತರೋ ದುಡ್ಡಿಗಿನ್ನ ಹೆಚ್ಚಾಗಿ ನಮ್ಮ ಮನೆಯವ್ರಿಗೆ ಜಾಸ್ತಿ ದುಡ್ಡು ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ. ಹೊರಗಡೆ ಹೋಗಿ ದುಡಿತೀನಿ ಅಂತ ಇಷ್ಟ ಇದ್ದವರು ಹೋಗ್ಬೋದು, ಇಷ್ಟ ಇಲ್ಲದೆ ಇರೋರ್ಗೆ ನಾನು ಹೇಳ್ತಿರೋದು. ಆ ರೀತಿ ದೇವ್ರನ್ನ ಬೇಡಿ, ನಿಜವಾಗ್ಲೂ ದೇವ್ರು ಕರುಣಿಸೇ ಕರುಣಿಸ್ತಾನೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಾನೇ. ನಂಗೆ ಹೊರಗಡೆ ಹೋಗೋಕೆ ಇಷ್ಟ ಇಲ್ಲ, ಆದರೆ ಹೊರಗಡೆ ಹೋಗಿ ದುಡಿತಾರೆ ನೋಡಿ ನಮ್ಮ ಮನೆಯವರು, ಅವ್ರಿಗೆ ನಾವು ತರೋಷ್ಟು ದುಡ್ಡು ಅವ್ರಿಗೆ ಕೊಡಲಿ ದೇವರು, ಚೆನ್ನಾಗಿ ಅವ್ರು ಮಾಡೋ ಕೆಲಸದಲ್ಲಿ ಯಶಸ್ಸು ಸಿಗಲಿ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತೀವಲ್ಲ. ಕೆಲವೊಂದು ಸಾರಿ ಅದು ಸುಳ್ಳಾಗಲೂಬಹುದು, ಅಂದರೆ ಯಾವಾಗಲೂ ನಮ್ಗೆ ಆದಾಯನೇ ಬರ್ತಿರಬೇಕು ಅಂದರೆ ಆಗಲ್ಲ, ಕೆಲವೊಮ್ಮೆ ಏಳು ಬೀಳು ಆಗೋ ಸಹಜ ನೋಡಿ. ದೇವ್ರನ್ನ ನಾನು ತುಂಬ ನಂಬ್ತೀನಿ, ಹಾಗೆ ನನ್ನನ್ನು ಕೂಡ ನಾನು ತುಂಬ ನಂಬ್ತೀನಿ. ಯಾವುದೇ ಕೆಲಸ ಮಾಡಬೇಕು ಅಂದರೂ ಶ್ರದ್ಧೆಯಿಂದ ಮಾಡಿದ್ರೆ ಅದು ಗ್ಯಾರಂಟಿ ಆಗೇ ಆಗುತ್ತೆ. ಇವಾಗ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ ಅಲ್ವಾ, ನನಗೂ ಗೊತ್ತು ನಾನು ಮಾಡ್ತಿರೋದು ಅಷ್ಟೊಂದು ಇಂಟ್ರೆಸ್ಟಾಗಿರಲ್ಲ ಅಂತ. ಆದರೆ ನನ್ನ ತಲೇಲಿ ತುಂಬ ಐಡಿಯಾಗಳಿವೆ ಹೀಗೀಗೆ ಮಾಡಬೇಕು ಅಂತ. ಅದನ್ನ ಕಾರ್ಯರೂಪಕ್ಕೆ ತರೋಕ್ಕೆ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ, ಅಂದರೆ ಹೆಂಗೆ ವೀಡಿಯೋ ಶೂಟ್ ಮಾಡಬೇಕು, ಏನು ಮಾಡಬೇಕು ಅಂತ. ಮುಂದೆ ಇನ್ನು ಒಳ್ಳೊಳ್ಳೆ ವೀಡಿಯೋಸ್ನಂತೂ ಖಂಡಿತವಾಗ್ಲೂ ಹಾಕ್ತೀನಿ ಹೆಲ್ತಿಗೆ ಸಂಬಂಧಪಟ್ಟಂಗೆ. ಮತ್ತು ಮನೇಲಿ ಯಾವ ರೀತಿ ಪಾಪು ಮತ್ತು ಮನೆ ಕೆಲಸನ ಮ್ಯಾನೇಜ್ ಮಾಡೋದು, ಈ ರೀತಿ ಎಲ್ಲ ವೀಡಿಯೋಸ್ನೂ ಕೂಡ ನಾನು ಹಾಕ್ತಾ ಹೋಗ್ತೀನಿ ಮುಂದೆ. ಸ್ವಲ್ಪ ಎಲ್ಲೆಲ್ಲಿ ಏನು ಮಿಸ್ಟೇಕ್ ಇದೆ ಅಂತ ನೋಡೋರು ತಿಳಿಸ್ಕೊಟ್ರೆ ನಂಗೆ ತುಂಬ ಅನುಕೂಲ ಆಗುತ್ತೆ. ನೆಕ್ಸ್ಟು ಎಲ್ಲೆಲ್ಲಿ ಸರಿಪಡಿಸ್ಕೋಬೇಕು, ಏನನ್ನ ತಿದ್ದುಪಡಿ ಮಾಡ್ಕೋಬೇಕು ಅಂತ. ಮತ್ತು ಯಾವ ರೀತಿ ವೀಡಿಯೋಸ್ ಹಾಕಬೇಕು ಅಂತ ಕೇಳಿದ್ರೂ ಕೂಡ ನಾನು ಅದೇ ರೀತಿ ಹಾಕೋಕೆ ಟ್ರೈ ಮಾಡ್ತೀನಿ. ಡೈಲಿ ವ್ಲಾಗ್ಸಲ್ಲಿ ಇವಾಗ ಇವತ್ತು ಹೇಳ್ದಂಗೆ ಸ್ವಲ್ಪ ಸಣ್ಣ ಆಗಬೇಕು ಮತ್ತು ಆರೋಗ್ಯನ ಸರಿ ಮಾಡ್ಕೋಬೇಕು ಅಂತ ಹೇಳಿದೆ ಅಲ್ವಾ, ಅದನ್ನು ನಾನು ಯಾವ ರೀತಿ ಡೈಲಿ ಮಾಡ್ತಾ ಹೋಗ್ತೀನಿ, ಯಾವ್ಯಾವ ರೀತಿ ಫುಡ್ ತಿಂತೀನಿ ಮತ್ತು ಏನೇನು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದನ್ನು ಬಿಟ್ಟು ಬೇರೆ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ವಿಡಿಯೋದಲ್ಲಿ, ನಿಮ್ಮದು ಯೂಟ್ಯೂಬ್ ಸಕ್ಸಸ್ ಆಗುತ್ತೆ ಅಂತ ಅನ್ನೋದಿದ್ದರೆ ನೀವು ಹೇಳ್ಬೋದು, ನಾನು ಅದೇ ರೀತಿ ಟ್ರೈ ಮಾಡ್ತೀನಿ. ಈಗ ತಿಂಡಿಗೆ ಪೊಂಗಲ್ ಮತ್ತು ಚಟ್ನಿ, ಮೊಸರನ್ನ ರೆಡಿ ಆಯಿತು. ಹಾಗೆ ಪಾಪು ಜೊತೆ ಆಟ ಆಡ್ತಾ ಅವರು ಕೂಡ, ಅವಳು ತುಂಬ ನಗಾಡ್ತಾಳೆ ಅವ್ರ ಅಪ್ಪನ ನೋಡಿದ್ರೆ.
ಪಾಪು.
ಹಿಂಗೆ ಅಲ್ವಾ, ಹೆಣ್ಮಕ್ಳಿಗೆ ಅಪ್ಪನ ಕಂಡ್ರೆ ತುಂಬಾ ಆಸೆ ಇರುತ್ತೆ.
ಪೊಂಗಲ್ಗೆ ಈ ಚಟ್ನಿನೇ ಭಾರಿ ಟೇಸ್ಟ್ ಕೊಡ್ತೈತೆ.
ಹೌದು, ಅದಕ್ಕೆ ಚಟ್ನಿ ಮಾಡಿರೋದು. ಕಾಯಿ ಎಡ್ಕೊಡಿ ಅಂದರೆ ಕಾಯೆಲ್ಲವೇ ಗೊತ್ತಿಲ್ಲ ಪಾಪ, ಈಗ ಹೊಸ್ದಾಗಿ ಮದುವೆ ಮಾಡ್ಕೊ ಬಂದಿದ್ದೀವಲ್ಲ ನಿಮ್ಮ.
ಚಿನ್ನೋ, ಚೆನ್ನಾಗೈತೆ. ಕುಡಿಯಲು ನೀರು ಕೊಡಿ.
ಬಿಸಿನೀರು ಇಟ್ಟಿದ್ದೀವಿ, ತಡೀರಿ. ಅಪ್ಪ, ನಾನು ತೀರ್ಥ ಕೊಡ್ತೀನಿ, ಅದನ್ನೇ ಕುಡಿಯನ್ನವ ಹೇಳಿ.
ಅದೇ ಹೊಸ ಸಾಕ್ಸು ಮಗಳ.
ಈ ಶರ್ಟ್ ಒಂದು ಸ್ವಲ್ಪ ಟೈಟ್ ಅನ್ನಿಸ್ತದೆ ಅಲ್ವಾ ತೋಳ್ತಾವು.
ಏನಿಲ್ಲ, ಕರೆಕ್ಟಾಗಿ ಐತೆ ಅದೇ.
ನೋಡಿದ್ರಾ ರೀ?
ಹಾಂ, ಯಾರನ್ನ?
ನೋಡಿದ್ರ ಅಂದೆ. ನೋಡಲಿಲ್ಲ? ಛೇ.
ಯಾರನ್ನ ಏನು ಮಾಡ್ತಾವೆ? ಮನೆ ಮಡಿಕೊಂಡ್ಬಿಟ್ಟವಲ್ಲ.
ತುಂಬ ತುಂಬ ಕ್ಲೋಸ್ ಆಗ್ಬಿಟ್ಟವ್ರೆ ಅವರು. ನಿನ್ನೆ ನಾವಿಲ್ಲಿ ಈಚೆ ಕಡೆ ತೆಂಗಿನಕಾಯಿ ಎಳ್ನೀರು ಕುಡಿತಾ ಇದ್ವಲ್ಲ, ಆಗ ಆಂಟಿ ನಮ್ಮನ್ನೇ ನೋಡ್ಕೊಯ್ತಾ ಇತ್ತು. ನಾನು ಬೇರೆ ಚಕ್ಲ ಬಕ್ಲ ಹಾಕೊಂಡು ಕುತ್ಕೊಬಿಟ್ಟಿದ್ನಲ್ಲ ಅಲ್ಲಿ. ಈ ಶೂವು ಒಂದು ಸ್ವಲ್ಪ ಟೈಟು ನಿಮಗೆ.
ಇಲ್ಲ, ಸರಿಯಾಗವು ಇವು, ಸರಿಯಾಗ ಕಣೆ.
ಅದ್ಯಾವ ಒಂದು ಜೊತೆ ಟೈಟ್. ಅಯ್ಯೋ ಚಿನ್ನು, ಎಣ್ಣೆ ಎಲ್ಲ ಮಾಡ್ಬಿಡಕ್ಕಲ್ಲ ನನಗೆ.
ಅವು ಇನ್ನೊಂದು ಜೊತೆ ಅವಲ್ಲ ಅವು.
ಆಮೇಲೆ ಇವು ನೋಡಿದ್ರೆ ನಂಗೆ ಯಾಕೋ ಕ್ವಾಲಿಟಿ ಇಲ್ಲ ಅನ್ನಿಸ್ತೈತೆ.
ಏ ಇಲ್ಲ, ಕ್ವಾಲಿಟಿ ಇವು. ಇಲ್ಲ, ಪಾರಾಗನ ಅಂತ ಐತೆ, ಕ್ವಾಲಿಟಿ.
ನೀರು ಹಾಕಿದ್ರೆ ಒಂಥರ ಕಾಣ್ತವೆ. ಶೂ ಪಾಲಿಶ್ ಮಾಡೋದು ತಂದು ಮಡ್ಗಿ ಮಾಡ್ಕೋತಾನೆ.
ಹಾಂ, ಈಗ ಬಂದೆ ನೋಡುತ್ತೆ ರೋಡ್ಗೆ ದಾರಿಗೆ.
ಆ ಕರ್ಚೀಫ ಬೇರೆ ತಗೊಳ್ಳಿ, ಅಲ್ಲಿ ಒಣಗೈತೆ ತಗೊಳ್ಳಿ, ತೆಗ್ದಾಕ್ಬಿಟ್ಟು. ಅಲ್ಲೇ ಬಟ್ಟೆಲಿ ಅಲ್ಲಿ ಅಲ್ಲಿ ಅದು ಬೇಡ ಕಣಯ್ಯ, ಸುಮಾರು ದಿನದಿಂದ ಅದೊಂದೇ ಕಟ್ತಾ ಇದ್ದೀರಿ. ಹ್ಞೂ, ಹೋಗು ಹೆಡ್ಡ.
ಬಾಯ್.
ಬೋಯ್.
ಬಾಯ್.
ಬೋಯ್.
ಹೆಲ್ಮೆಟು ಹೆಲ್ಮೆಟ್ ಹೆಲ್ಮೆಟ್ ಯಾರು ಕೊಟ್ಟರು?
ಅಲ್ಲೇ ಇಟ್ಟಿದ್ದೆ, ತಗೋಬೇಕು ತಾನೇ. ನೋಡಿ.
ಚಿನ್ನು ಬಾಯ್.
ಸ್ಕೂಲ್ ಮಕ್ಕಳೆಲ್ಲ ಹೊಂಟೋಗೋ ಇವತ್ತು.
ಚಿನ್ನು ಬಾಯ್ ಬಾಯ್.
ಬಾಯ್ ಅಪ್ಪ.
ಬಾಯ್.
ನಾನು ಸ್ನಾನ ಮಾಡ್ಕೋತೀನಿ ಅನ್ನು. ತಿಂಡಿ ಎಲ್ಲ ಮುಗಿಸಿ ಅವರನ್ನು ಕೂಡ ಆಫೀಸ್ಗೆ ಹೊರಟರು. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಈ ವ್ಲಾಗಿಂದ ನಿಮ್ಗೇನಾದರೂ ಸ್ವಲ್ಪನಾದರೂ ಹೆಲ್ಪ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿ ಹೇಗಿರುತ್ತೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬರೀ ವೆಯ್ಟ್ ಲಾಸ್ ಅಷ್ಟೇ ಅಲ್ಲ, ಡಾರ್ಕ್ ಸರ್ಕಲ್ಸು, ಫೇಸಲ್ಲಿರೋ ಡಲ್ನೆಸ್ಸು, ಹೇರ್ ಫಾಲು, ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಕೂಡ ನಾನು ಯಾವ ರೀತಿ ಕಡಿಮೆ ಮಾಡ್ಕೊಳ್ತೀನಿ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ.